ನಮಸ್ಕಾರ ನಿಮಗೆಲ್ಲರಿಗೂ Saroja Changolli's Legal Hub ಚಾನಲ್ಗೆ ಸ್ವಾಗತ. ನಾನಿವತ್ತು ಮಾತಾಡ್ತಾ ಇರುವಂತಹ ವಿಷಯ ಪ್ರಜ್ವಲ್ ರೇವಣ್ಣ ಅವರ ಕೇಸಿನಲ್ಲಿ ಅವರಿಗೆ ಜೀವನ ಪರ್ಯಂತ ಜೈಲು ಶಿಕ್ಷೆಯಾದ ವಿಚಾರದ ಬಗ್ಗೆ. ಹಾಸನದ ಸಂಸದರಾಗಿದ್ದಂತಹ ಮಾಜಿ ಪ್ರಧಾನಿಗಳ ಮೊಮ್ಮಗನೂ ಆಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರು ಮಾಡಿರುವಂತಹ ಸೆಕ್ಷುವಲ್ ಹೆರಾಸ್ಮೆಂಟ್ ಮತ್ತು ಸಾಕ್ಷಿನಾಶದ ಕೇಸಿನಲ್ಲಿ ಅವರಿಗೆ ಜೀವನ ಪರ್ಯಂತ ಜನಪ್ರತಿನಿಧಿಗಳ ಕ್ರಿಮಿನಲ್ ಪ್ರಕರಣಗಳ ವಿಚಾರಣೆ ಮಾಡುವಂತಹ ಬೆಂಗಳೂರಿನ ನ್ಯಾಯಾಲಯದ ತೀರ್ಪು ನಿನ್ನೆ ತಾನೇ ಪ್ರಕಟ ಆಗಿದೆ. ಈ ತೀರ್ಪಿನ ಪ್ರಕಾರವಾಗಿ ಅವರಿಗೆ ಆಗಿರುವಂತಹ ಶಿಕ್ಷೆ ಎಂದರೆ ಜೀವನ ಪರ್ಯಂತ ಜೈಲಿನಲ್ಲೇ ಇರುವಂತಹ ಶಿಕ್ಷೆ. ಈಗ ಒಂದು ವಿಚಾರವನ್ನ ನಾವು ಮೊದಲನೇದಾಗಿ ಸ್ಪಷ್ಟಪಡಿಸ್ತೀನಿ. ಜೀವಾವಧಿ ಶಿಕ್ಷೆ ಅಂದರೆ ಸಾಮಾನ್ಯವಾಗಿ 14 ವರ್ಷಗಳ ಶಿಕ್ಷೆ ಆಗಿರುತ್ತದೆ. ಆದರೆ 276 sub clause 2K ಪ್ರಕಾರ ಜೀವನ ಪರ್ಯಂತ ಅವರು ಜೈಲಿನಲ್ಲೇ ಇರುವಂತಹ ಶಿಕ್ಷೆಗೆ ಒಳಗಾಗಿದ್ದಾರೆ. ಅಂದರೆ ಸಾಕಷ್ಟು ಪ್ರಕರಣಗಳಲ್ಲಿ ಅದು ಗ್ರೀವಿಯಸ್ ಆಗಿದ್ದು ಸಮಾಜಕ್ಕೆ ಮತ್ತು ಕಾನೂನಿನ ಸ್ಪಷ್ಟ ಉಲ್ಲಂಘನೆಯ ಪ್ರಕರಣಗಳಿದ್ದಾಗ ಮಾತ್ರ ಜೀವಾವಧಿ ಶಿಕ್ಷೆಯನ್ನ ಜೀವನ ಪರ್ಯಂತ ಅವರು ಜೈಲಿನಲ್ಲೇ ಇರುವಂತಹ ಶಿಕ್ಷೆಗೆ ಮಾರ್ಪಾಟು ಮಾಡಿ ನ್ಯಾಯದಾನವನ್ನು ಕೊಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇರೋ ಪ್ರಕಾರ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರು ಈ ಒಂದು ತೀರ್ಪನ್ನ ಕೊಟ್ಟು ನಿನ್ನೆ ತಾನೇ ಆದೇಶವನ್ನ ಮಾಡಿದ್ದಾರೆ. ನಾವು ಒಂದು ವಿಚಾರವನ್ನ ಇದರಲ್ಲಿ ಗಮನಿಸಬೇಕು. SITಯ 40 ಜನ ಅಧಿಕಾರಿಗಳ ಟೀಮು ಇದರಲ್ಲಿ ಅನ್ಬಯಾಸಡಾಗಿ ಕೆಲಸ ಮಾಡಿದೆ ಅಂತ ಹೇಳಿ ನಮಗೆ ಈ ತೀರ್ಪಿನಿಂದ ಗೊತ್ತಾಗ್ತಾ ಇದೆ. ಹಾಗೆ ಈ ಒಂದು ಪ್ರಕರಣದಲ್ಲಿ 180 ದಾಖಲೆಗಳನ್ನ ಪರಿಶೀಲನೆ ಮಾಡಲಾಗಿದೆ. ಹಾಗೆ 76 ಸಾಕ್ಷಿಗಳನ್ನ ವಿಚಾರಣೆ ಮಾಡಲಾಗಿದೆ. 38 ಕೋರ್ಟಿನ ಹಿಯರಿಂಗ್ ಡೇಟಿನ ಅವಧಿಯಲ್ಲಿಯೇ, ಅಂದರೆ 1 ವರ್ಷ 4 ತಿಂಗಳ ಅವಧಿಯಲ್ಲಿಯೇ ಈ ಒಂದು ಜಡ್ಜ್ಮೆಂಟ್ ಅನ್ನ ಹೊರಡಿಸಲಾಗಿದೆ. ಫ್ರೆಂಡ್ಸ್, 1800 ಪುಟಗಳ ಬಹಳ ಸುದೀರ್ಘವಾದಂತಹ 5 ವಾಲ್ಯೂಮ್ ಅಲ್ಲಿ ಸಲ್ಲಿಸಿದಂತಹ ಚಾರ್ಜ್ ಶೀಟ್ ಅನ್ನ ಸಾಕಷ್ಟು ಶೀಘ್ರವಾಗಿ ವಿಚಾರಣೆಯನ್ನ ಮಾಡಲಾಗಿದೆ. ಡೇ ಬೈ ಡೇ ಈ ಪ್ರಕರಣವನ್ನ ವಿಚಾರಣೆ ಮಾಡಿ ಈ ತೀರ್ಪನ್ನ ಕೊಡಲಾಗಿದೆ. ಈ ತೀರ್ಪು ಕೇವಲ 38 ಹಿಯರಿಂಗ್ ಡೇಟಿನಲ್ಲಿ ಹೊರಬರಲು ಕಾರಣ ಎಂದರೆ ಸುಪ್ರೀಂ ಕೋರ್ಟಿನ ಅಶ್ವಿನಿ ಕುಮಾರ್ ವರ್ಸಸ್ ಸ್ಟೇಟ್ ಪ್ರಕರಣ. ಅಂದರೆ ಅಶ್ವಿನಿ ಕುಮಾರ್ ವರ್ಸಸ್ ಸ್ಟೇಟ್ ಪ್ರಕರಣದಲ್ಲಿ ಇಂತಹ MLA, MPಗಳನ್ನ ಒಳಗೊಂಡಂತಹ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯಗಳು ಡೇ ಬೈ ಡೇ ಪ್ರಕರಣವನ್ನು ಹಾಕಿಕೊಂಡು ತೀರ್ಪನ್ನು ಕೊಡಬೇಕು. ಅದರಲ್ಲೂ ಪ್ರಜ್ವಲ್ ರೇವಣ್ಣ ಅವರು ಇಷ್ಟು ದಿನ ಜೈಲಿನಲ್ಲಿ ಇದ್ದ ಕಾರಣ ಅವರ ಪ್ರಕರಣವನ್ನು ಶೀಘ್ರವಾಗಿ ವಿಲೇವಾರಿ ಮಾಡಬೇಕು ಎಂಬ ಒಂದು ಉದ್ದೇಶದಿಂದ ಶೀಘ್ರವಾಗಿ ತೀರ್ಪು ಹೊರಬಂದಿದೆ. ಫ್ರೆಂಡ್ಸ್, ಮೊದಲ ಬಾರಿಗೆ Saroja Changolli's Legal Hub channel ನೋಡ್ತಾ ಇದ್ರೆ ದಯವಿಟ್ಟು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದ್ರೆ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಂದುವರಿಸ್ತಾ ಇದ್ದೀನಿ. ಹಾಗಾದ್ರೆ ಬನ್ನಿ, ಈಗ ಯಾವ ಯಾವ ಕಲಂ ಅಡಿಯಲ್ಲಿ ಪ್ರಜ್ವಲ್ ರೇವಣ್ಣ ಅವರಿಗೆ ಈ ಶಿಕ್ಷೆಯನ್ನ ವಿಧಿಸಲಾಗಿದೆ ಅನ್ನೋದನ್ನ ನಾವು ನೋಡೋಣ. IPC section 354B ಪ್ರಕಾರ ವಿವಸ್ತ್ರಗೊಳಿಸುವಾಗ, ಅಂದರೆ ಮಹಿಳೆಯ ಮೈಮೇಲಿನ ವಸ್ತ್ರವನ್ನ ರಿಮೂವ್ ಮಾಡುವಾಗ ಆಕೆಯ ಮೇಲೆ ಹಲ್ಲೆ ಮಾಡಿದ್ದಕ್ಕಾಗಿ 7 ವರ್ಷಗಳ ಶಿಕ್ಷೆ ಮತ್ತು 50,000 ರೂಪಾಯಿ ದಂಡವನ್ನ ಕೋರ್ಟ್ ವಿಧಿಸಿದೆ. ಹಾಗೆ 354A ಪ್ರಕಾರ ಮಹಿಳೆಯ ಘನತೆಗೆ ಕುಂದುಂಟಾಗುವಂತೆ ಮಾಡಿದ್ದಕ್ಕಾಗಿ 3 ವರ್ಷ ಮತ್ತು 25,000 ದಂಡವನ್ನ ವಿಧಿಸಿದೆ. ಹಾಗೆ 354C ಪ್ರಕಾರ ವಿವಸ್ತ್ರಗೊಳಿಸುವಾಗ ಆಕೆಯ ದೇಹವನ್ನ ನೋಡಿ ಆನಂದಿಸಿದ್ದಕ್ಕಾಗಿ 3 ವರ್ಷ ಮತ್ತು 25,000 ದಂಡವನ್ನ ವಿಧಿಸಿದೆ. ಹಾಗೆ ಸೆಕ್ಷನ್ 201ರ ಪ್ರಕಾರ ಸಾಕ್ಷಿನಾಶ ಮಾಡಿದ್ದಕ್ಕಾಗಿ 3 ವರ್ಷ ಮತ್ತು 20,000 ದಂಡವನ್ನ ವಿಧಿಸಲಾಗಿದೆ. ಹಾಗೆ ಕ್ರಿಮಿನಲ್ ಇಂಟಿಮಿಡೇಷನ್ ಅಥವಾ ಕ್ರಿಮಿನಲ್ ಬೆದರಿಕೆ, ಅಂದರೆ ಸೆಕ್ಷನ್ 506ರ ಪ್ರಕಾರ ಕ್ರಿಮಿನಲ್ ಬೆದರಿಕೆ ಮಾಡಿದ್ದಾರೆ ಎಂಬ ಕಾರಣಕ್ಕೋಸ್ಕರ 2 ವರ್ಷ ಮತ್ತು 10,000 ದಂಡವನ್ನ ವಿಧಿಸಲಾಗಿದೆ. ಹಾಗೆ ಕಲಂ 66E of IT Act 2008ರ ಪ್ರಕಾರ ವಿಡಿಯೋವನ್ನ ಮಾಡಿ ಅದನ್ನ ಸಾಮಾಜಿಕ ಜಾಲತಾಣಗಳಿಗೆ ಮುಟ್ಟಿಸುವ ಕೆಲಸವನ್ನ ಮಾಡಿದ್ದಕ್ಕಾಗಿ 3 ವರ್ಷಗಳ ಶಿಕ್ಷೆ ಮತ್ತು 25,000 ದಂಡವನ್ನ ಕೋರ್ಟ್ ವಿಧಿಸಿದೆ. ಈ ಕೋರ್ಟಿನಲ್ಲಿ, ಅಂದರೆ ಪ್ರಜ್ವಲ್ ರೇವಣ್ಣ ಕೇಸಿನಲ್ಲಿ ಸರ್ಕಾರದ ಪರವಾಗಿ, ಅಂದರೆ SITಯ ಪರವಾಗಿ BN Jagadish ಮತ್ತು ಅಶೋಕ್ ಎನ್ ನಾಯಕ್ ಅವರು ವಾದವನ್ನ ಮಂಡಿಸಿದ್ದರು. ಹಾಗೆ ನಳಿನಿ ಮಾಯಾಗೌಡ ಅವರು ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಕೋರ್ಟಿನಲ್ಲಿ ವಾದವನ್ನ ಮಂಡಿಸಿದ್ದರು. ಹಾಗಾದರೆ ಬನ್ನಿ, ಮುಂದೆ ಪ್ರಜ್ವಲ್ ರೇವಣ್ಣ ಅವರ ಕೇಸಿನಲ್ಲಿ ಅಪೀಲು ಹೋದರೆ ಏನಾಗಬಹುದು ವಿಮರ್ಶೆಯನ್ನ ಮಾಡೋದಾದ್ರೆ, ಎರಡು ಪ್ರಕರಣಗಳಲ್ಲಿ ಜೀವನ ಪರ್ಯಂತ ಪ್ರಜ್ವಲ್ ರೇವಣ್ಣ ಅವರಿಗೆ ಜೈಲಿನಲ್ಲಿ ಇದ್ದು ಅವರ ಶಿಕ್ಷೆಯನ್ನು ಅನುಭವಿಸಬೇಕು ಅಂತ ಹೇಳಿ ಕೋರ್ಟು ನ್ಯಾಯದಾನವನ್ನ ನೀಡಿರೋದ್ರಿಂದ ಅವರಿಗೆ ಅಪೀಲಿನಲ್ಲೂ ಕೂಡ ಶಿಕ್ಷೆಯನ್ನ ಕಡಿಮೆ ಮಾಡುವ ಪ್ರಮಾಣ ಕ್ಷೀಣವಾಗೇ ಇದೆ ಅಂತ ಹೇಳಿ ಹೇಳಬಹುದು. ಆದರೂ ಅಪೀಲಿನಲ್ಲಿ ಯಾವ ರೀತಿ ವಾದ ಮಂಡನೆ ಆಗುತ್ತದೆ, ಯಾವ ರೀತಿ ತೀರ್ಪನ್ನ ಕೊಡ್ತಾರೆ ಅಂತ ಹೇಳಿ ನಾವು ಅಪೀಲ್ ಹಾಕೋದಕ್ಕೆ ಮುಂಚೆನೆ ಮಾತಾಡೋದು ತಪ್ಪಾಗುತ್ತೆ. ಆದರೆ ನಮ್ಮ ಅನುಭವ ಮತ್ತು ಊಹೆಯನ್ನು ಆಧರಿಸಿ ಹೇಳೋದಾದ್ರೆ, ಪ್ರಜ್ವಲ್ ರೇವಣ್ಣ ಜೀವನ ಪರ್ಯಂತ ಜೈಲಿನಲ್ಲೇ ಇರಬೇಕಾದ ಶಿಕ್ಷೆಯನ್ನ ರೆಡ್ಯೂಸ್ ಮಾಡಿ ಕೇವಲ 14 ವರ್ಷಗಳಿಗೆ ಇಳಿಸಬಹುದು, ಇಲ್ಲವೇ ಅಪೀಲಿನಲ್ಲಿ ಕೇಸೇ ಖುಲಾಸೆ ಆಗಬಹುದು, ಹೀಗೆ ಫೈನಲ್ಲಿ ವ್ಯತ್ಯಾಸಗಳಾಗಬಹುದು. ಒಂದು ಅಪೀಲಿನಲ್ಲಿ ನ್ಯಾಯಮೂರ್ತಿಗಳು ಶಿಕ್ಷೆಯ ಪ್ರಮಾಣವನ್ನು ಕಡಿಮೆ ಮಾಡಬಹುದು, ದಂಡದ ಪ್ರಮಾಣವನ್ನು ಕಡಿಮೆ ಮಾಡಬಹುದು, ಯಾವುದೇ ರೀತಿ ವ್ಯತ್ಯಾಸಗಳು ಕೂಡ ಆಗಬಹುದು. ಆದರೆ ಇದೇ ರೀತಿ ಆಗುತ್ತದೆ ಅಂತ ಹೇಳಿ ನಾವು ಊಹೆ ಮಾಡ್ಕೊಳ್ಳಿಕ್ಕೆ ಖಂಡಿತವಾಗಲೂ ಸಾಧ್ಯ ಇಲ್ಲ ಫ್ರೆಂಡ್ಸ್. ಹಾಗಾದ್ರೆ ಪ್ರಜ್ವಲ್ ರೇವಣ್ಣ ಅವರ ರಾಜಕೀಯ ಬದುಕು ಏನಾಗಬಹುದು ಅನ್ನೋದ್ರ ಬಗ್ಗೆ ಯೋಚನೆ ಮಾಡೋದಾದ್ರೆ, ಮಾಜಿ ಪ್ರಧಾನಿಗಳ ಕುಟುಂಬದಿಂದ ಬಂದಂತಹ ಹಾಗೂ ಮುಖ್ಯಮಂತ್ರಿ ಆಗಿದ್ದಂತಹ ಕುಟುಂಬದ ಒಂದು ಕುಡಿ ಹಾಗೂ ಪ್ರಜ್ವಲ್ ರೇವಣ್ಣ ಅವರ ತಂದೆ ಕೂಡ ಮಿನಿಸ್ಟರ್ ಆಗಿದ್ದವರು, ಹಾಗೆ ಪ್ರಜ್ವಲ್ ರೇವಣ್ಣ ಅವರ ತಾಯಿ ಕೂಡ ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದವರು, ತುಂಬಾ ಒಳ್ಳೆಯ ರಾಜಕಾರಣಿ ಅಂಥೇಳಿ ಪ್ರಜ್ವಲ್ ರೇವಣ್ಣ ಅವರ ತಾಯಿ ಕೂಡ ಹಾಸನ ಭಾಗದಲ್ಲಿ ಹೆಸರು ಮಾಡಿದ್ದಂಥವರು. ಇದನ್ನೆಲ್ಲ ನೋಡಿದರೆ ಪ್ರಜ್ವಲ್ ರೇವಣ್ಣ ತಮ್ಮ ಅಧಿಕಾರವನ್ನ ದುರುಪಯೋಗ ಮಾಡಿಕೊಂಡ್ರೇನೋ ಅನ್ನೋ ಒಂದು ವಿಚಾರ ನನ್ನ ತಲೆಯಲ್ಲೂ ಕೂಡ ಬರ್ತಾ ಇದೆ. ಯಾಕೆಂದ್ರೆ ಸಾಕಷ್ಟು ಜನರಿಗೆ ರಾಜಕೀಯದಲ್ಲಿ ಬರಬೇಕೆಂದ್ರೆ ಫ್ಯಾಮಿಲಿ ಹಿನ್ನೆಲೆ ಇರಬೇಕು, ಹಣದ ಬಲ ಇರಬೇಕು, ಹೀಗೆ ಎಲ್ಲ ಒಂದು ಬಲ ಇದ್ದರೆ ಮಾತ್ರ ಇವತ್ತು ಎಲೆಕ್ಷನ್ನಲ್ಲಿ ನಿಲ್ಲಲಿಕ್ಕೆ ಸಾಧ್ಯ ಇದೆ. ಇವೆಲ್ಲ ಹಿನ್ನೆಲೆ ಇದ್ದಂತಹ ರಾಜಕೀಯ ಕುಟುಂಬದ ಪ್ರಜ್ವಲ್ ರೇವಣ್ಣ ಇದನ್ನೆಲ್ಲ ದುರುಪಯೋಗ ಪಡಿಸ್ಕೊಂಡ್ರ ಅಂತ ಹೇಳಿ ಒಂದು ಕಡೆ ನಮಗೂ ಯೋಚನೆ ಬರುತ್ತೆ. ಜನಪ್ರತಿನಿಧಿಗಳಿಗೆ ಈ ಒಂದು ತೀರ್ಪು ಎಚ್ಚರಿಕೆಯ ಗಂಟೆ ಆಗಿದೆ ಅನ್ನೋದನ್ನ ನಾವು ಅಲ್ಲಗಳೆಯೋ ಹಾಗಿಲ್ಲ. ಅಧಿಕಾರ ಮತ್ತು ಹಣ ಇದ್ದರೆ ಏನನ್ನಾದರೂ ಮಾಡಬಹುದು, ಯಾವುದನ್ನಾದರೂ ಪಡೆದುಕೊಳ್ಳಬಹುದು ಎಂದು ತಲೆಯಲ್ಲಿ ಯೋಚನೆ ಮಾಡ್ತಾ ಇರೋರಿಗೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಿದೆ ಅಂತಾನೆ ಹೇಳಬಹುದು.
ಇಷ್ಟೊಂದು ವಿಚಾರ ಪ್ರಜ್ವಲ್ ರೇವಣ್ಣ ಅವರ ಕೇಸಿನ ಬಗ್ಗೆ ನೋಡೋಣ. ಇನ್ನು ಆರ್ಟಿಕಲ್ 21 ಆಫ್ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನಿನ ಪ್ರಕಾರ ವ್ಯಕ್ತಿ ಸ್ವಾತಂತ್ರ್ಯದ ಹಕ್ಕು ಪ್ರತಿಯೊಬ್ಬ ಪ್ರಜೆಗೂ ಇರುತ್ತೆ. ಪ್ರಜ್ವಲ್ ರೇವಣ್ಣ ತಮ್ಮನ್ನ ತಾವು ಸಂರಕ್ಷಿಸಿಕೊಳ್ಳಲು ಅಪೀಲನ್ನು ಹೋಗಬಹುದು. ಅಪೀಲ್ ಕೋರ್ಟಲ್ಲಿ ಬೇರೆ ರೀತಿಯ ವಾದ ಮಂಡನೆಗಳು ಆಗಬಹುದು. ತೀರ್ಪಿನಲ್ಲಿ ಸಾಕಷ್ಟು ಬದಲಾವಣೆಗಳು ಕೂಡ ಆಗಬಹುದು. ಶಿಕ್ಷೆಯ ಪ್ರಮಾಣದಲ್ಲೂ ಸಹ ಸಾಕಷ್ಟು ಬದಲಾವಣೆಗಳು ಆಗಬಹುದು. ಇಲ್ಲವೇ ಅಪೀಲ್ ಕೇಸಲ್ಲಿ ಅವರು ಖುಲಾಸೆಯಾದರೂ ಆಗಬಹುದು. ಹಾಗಾಗಿ ನಾವು ಅಪೀಲಿನ ಬಗ್ಗೆ ಈಗ ಪ್ರಸ್ತುತ ಏನನ್ನು ಹೇಳಲಿಕ್ಕೆ ಆಗೋದಿಲ್ಲ. ಆದರೆ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೀನಿ, ಜನಪ್ರತಿನಿಧಿಗಳಿಗೆ ಇದೊಂದು ಎಚ್ಚರಿಕೆಯ ಗಂಟೆಯಾಗಿದೆ. ಎಲೆಕ್ಷನ್ನಲ್ಲಿ ಗೆದ್ದ ನಂತರ ಸಾಮಾಜಿಕ ಹೊಣೆಗಾರಿಕೆ ಜನಪ್ರತಿನಿಧಿಗಳಿಗೆ ಇರಬೇಕಾಗುತ್ತದೆ. ಜನರ ಆಶಯಕ್ಕೆ ಸರಿಯಾಗಿ ಕೆಲಸವನ್ನ ಮಾಡಬೇಕಾಗ್ತದೆ. ಮನಸೋ ಇಚ್ಛೆ ನಾವು ಜೀವನವನ್ನ ನಡೆಸಿದ್ರೆ, ಅಧಿಕಾರವನ್ನ ದುರುಪಯೋಗ ಪಡಿಸ್ಕೊಂಡ್ರೆ ಯಾವ ಶಿಕ್ಷೆಯನ್ನ ನಾವು ಪಡ್ಕೊಳ್ಬೇಕಾಗ್ತದೆ ಅನ್ನೋದನ್ನ ನ್ಯಾಯಮೂರ್ತಿ ಸಂತೋಷ್ ಗಜಾನನ ಭಟ್ ಅವರ ತೀರ್ಪಿನಲ್ಲಿ ನಮಗೆ ಕಂಡು ಬರ್ತಾ ಇದೆ. ಫ್ರೆಂಡ್ಸ್, ಇದುವರೆಗೂ ನೀವು ನೋಡ್ತಾ ಇದ್ದೀರಾ Saroja Changolli's Legal Hub channel. ಮೊದಲ ಬಾರಿಗೆ ಈ ಚಾನೆಲ್ ಅನ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಕಾನೂನು ಪ್ರಸಾರದ ನಮ್ಮ ಈ ಪ್ರಯತ್ನವನ್ನ ನೀವು ಎನ್ಕರೇಜ್ ಮಾಡಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋದೊಂದಿಗೆ, ಇನ್ನೊಂದು ವಿಚಾರದೊಂದಿಗೆ ನಾನು ನಿಮ್ಮ ಮುಂದೆ ಬರಲಿದ್ದೇನೆ. Thank you for watching Saroja Changolli's Legal Hub channel.